ನಮಸ್ಕಾರ, Anu vahini ಚಾನೆಲ್ಗೆ ನಿಮಗೆ ಸ್ವಾಗತ. ಸೊ ಇವತ್ತು ನಾನು ಈ ಒಂದು ಎಲ್ಲ ಸೈನ್ಗಳ ರೀಡಿಂಗ್ ಸೀರೀಸ್ ಅಲ್ಲಿ ಇವತ್ತಿನ ದಿನ ನಾನು Leo ಸಿಂಹ ರಾಶಿಯ ಒಂದು ರೀಡಿಂಗ್ ನ ನಾನು ಮಾಡ್ತಾ ಇದ್ದೇನೆ. ಓಕೆ, ಸೊ ಮೈಕ್ ಕೂಡ ಹತ್ರ ಇಟ್ಕೋತಿದ್ದೇನೆ, ಕೇಳಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಸ್ವಲ್ಪ ಎಕೋ ಜಾಸ್ತಿ ಆಗುತ್ತೆ. ಎನಿವೆ, ಸೊ ಲಿಯೋಗೆ ಏನ್ ಬರ್ತಾ ಇದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ ಎನರ್ಜೀಸ್. ಇದು ಎಲ್ರಿಗೂ, ಎಲ್ಲ ಲಿಯೋಸ್ಗೂ ಕೂಡ ಇದು ರೆಸೊನೇಟ್ ಆಗದೆ ಇರ್ಬೋದು, ಪರವಾಗಿಲ್ಲ. ಓಕೆ, ಎಷ್ಟು ಮಟ್ಟಿಗೆ ನಿಮ್ಗೆ ಒಂದು ಇದರಿಂದ ಗೈಡೆನ್ಸ್ ಸಿಗತ್ತೆ, ನಿಮಗೆ ನಿಮ್ಗೆ ಒಂದು ಮೆಸೇಜ್ ಸಿಗತ್ತೆ, ಅಷ್ಟು ಮಾತ್ರ ತಗೊಳ್ಳಿ, ಮಿಕ್ಕಿದ್ದು ಬಿಟ್ಬಿಡಿ. ಓಕೆ, ಸೊ ಲಿಯೋಗೆ ಏನಿದೆ ಅಂತ ನಾನು ನೋಡೋದಾದ್ರೆ, ಮೊದಲನೇದಾಗಿ ಟೂ ಆಫ್ ಕಪ್ಸ್ ರಿವರ್ಸ್ ಅಲ್ಲಿ ಇದೆ. ಅಂದ್ರೆ ಏನೋ ಒಂದ್ ರೀತಿಯಾಗಿ ಆ ಒಂದು ಫಾರ್ ಎಕ್ಸಾಂಪಲ್ ರಿಲೇಶನ್ಶಿಪ್ ಅಂತ ತಗೊಳ್ಳೋಣ. ನೀವು ನಿಮ್ಮ ಪಾರ್ಟ್ನರ್ ಮಧ್ಯೆ ಅಷ್ಟಾಗಿ ಒಂದು ಹೊಂದಾಣಿಕೆ ಇಲ್ಲದೆ ಇರುವಂಥದ್ದು, ನೀವು ದೂರ ಆಗಿದ್ದೀರಾ ಅಂತನೂ ಅಲ್ಲ, ಆದ್ರೆ ಒಂದ್ ರೀತಿಯಾಗಿ ಏನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಇರೋವಂಥದ್ದು, ಆ ಥರ ಏನೋ ಒಂದು ಯೂನಿಟಿ ಇಲ್ಲದೆ ಇರೋವಂಥದ್ದು, ಯಾವುದೋ ಒಂದು ವಿಷಯಕ್ಕೆ ಅಥವಾ ಏನೋ ಒಂದು ಆ ಆ ಥರ ಒಂದು ಸಂದರ್ಭನ ನಾನು ನೋಡ್ತಾ ಇದ್ದೇನೆ. ಓಕೆ, ಸೊ ಸ್ವಲ್ಪ ಆ ದೂರ ದೂರ ಇರ್ಬೋದು, ಏನೋ ಒಂದು ಮಿಸ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ಬೋದು. ಆ ಅದು ಮ್ಯೂಚುವಲ್ ಆಗಿ ಒಬ್ರು ಒಬ್ರು ಹೇಳಿದ್ದು ಇಲ್ಲಿ ಆ ಇಬ್ಬರ ನಡುವೆ ಒಂದು ಅರ್ಥ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಾ ಇದೆ. ನೀವ್ ಹೇಳಿದ್ದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಅವ್ರು ಹೇಳಿದ್ದು ನೀವ್ ಅರ್ಥ ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ಆ ತರ. ಓಕೆ, ಸೊ ಆ ಮೊದಲನೇದಾಗಿ ಈ ಒಂದು ಎನರ್ಜಿ, ಸಾರಿ, ಈ ತರ ಒಂದು ಎನರ್ಜಿ ಇಲ್ಲಿ ಬಂದಿದೆ, ಹಾಗಾಗಿ ನಿಮ್ಗೆ ನಾನು ಹೇಳಲೇಬೇಕು, ಹೇಳ್ತಾ ಇದ್ದೀನಿ. ಸೊ ಆ ರೀತಿಯಾಗಿ ಒಂದು ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ಮಟ್ಟಿಗೆ ಇರ್ಬೋದು, ಇನ್ನು ಕೆಲವು ವಿಷಯದಲ್ಲಿ ಇದು ಸ್ವಲ್ಪ ಆ ಜಾಸ್ತಿ ಆಗಿನೇ ಇರಬಹುದು. ಓಕೆ, ಯಾಕೆ ಅಂತಂದ್ರೆ ಯಾವುದೋ ಒಂದು ವಿಷಯದಲ್ಲಿ ಕಿಂಗ್ ಆಫ್ ಸ್ವೋರ್ಡ್ಸ್ ರಿವರ್ಸ್ ಅಲ್ಲಿ ಇದೆ. ಅಂದ್ರೆ ಯಾವುದೋ ಒಂದು ವಿಷಯದಲ್ಲಿ ಕೆಲವೊಂದ್ಸಲ ನೀವು ಅದು ಮ್ಯಾನಿಪ್ಯುಲೇಷನ್ ಮಾಡಿರ್ಬೋದು, ಯಾವುದೋ ಒಂದು ವಿಷಯ ಒಂದು ಮ್ಯಾನಿಪ್ಯುಲೇಷನ್ ಮಾಡಿರ್ಬೋದು, ವಿಷಯ ಪೂರ್ತಿಯಾಗಿ ನನ್ಗೆ ಹೇಳಿಲ್ಲ ಅಂತ ಹೇಳಿ ನಿಮ್ಗೆ ಅನ್ನಿಸ್ಬೋದು, ಅದ್ರಲ್ಲಿ ಏನೋ ಒಂದು ಆ ಒಳ ಅರ್ಥ ಇದೆ ಅಂತ ಹೇಳಿ ನಿಮ್ಗೆ ಅನ್ನಿಸ್ಬೋದು. ಸೊ ಇಬ್ರು ಪಾರ್ಟ್ನರ್ಸ್ ಮಧ್ಯೆ ಇದೇನೋ ಒಂದ್ ರೀತಿಯಾಗಿ ಸಂಶಯಗಳು ಆ ಅಥವಾ ಏನೋ ಒಂದ್ ಆತರ ಒಂದು ಬಂದು ಸ್ವಲ್ಪ ಈ ತಿಂಗಳು ದೂರ ದೂರ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಸೊ ಇದು ಎಕ್ಸಾಂಪಲ್ ನಾನು ಪಾರ್ಟ್ನರ್ಶಿಪ್ ಬಗ್ಗೆ ಹೇಳಿದೆ, ಬಟ್ ಇದು ನಿಮ್ಗೆ ಆ ಮದ್ವೆ ಆಗಿರ್ಬೋದು, ಆಗಿಲ್ದೇ ಇರ್ಬೋದು, ಯಾವುದೋ ಒಂದು ಪಾರ್ಟ್ನರ್ಶಿಪ್ ಅಲ್ಲಿ ಈ ರೀತಿಯಾಗಿ ಒಂದು ಆ ವೈಮನಸ್ಯ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಬರಬಹುದು ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಓವರ್ ಆಲ್ ಈ ತಿಂಗಳಲ್ಲಿ ಆ ಇದೆಲ್ಲ ಹಿಂಗ ಆಗ್ತಾ ಇರೋದ್ರಿಂದ ಆ ನಿಮ್ಗೆ ಅನ್ಸೋದು ನಾನು ಏನಾದ್ರು ಒಂದು ಡಿಸಿಷನ್ ನಾನು ತಗೊಳ್ಬೇಕು ಅಂತ ಹೇಳಿ, ನಾನು ಏನೋ ಒಂದು ಡಿಸಿಷನ್ ತಗೋಬೇಕು, ಆ ಏನೋ ಒಂದು ನಿರ್ಧಾರವನ್ನು ನಾನು ಮಾಡ್ಬೇಕು, ಇದು ಯಾಕೋ ಸರಿ ಹೋಗ್ತಾ ಇಲ್ಲ ಅಂತ ಹೇಳಿ ನಿಮ್ಗೆ ಅನ್ನಿಸ್ಬೋದು. ಓಕೆ, ಸೊ ಹಾಗಾಗಿ ನೀವು ಡೀಪ್ ಆಗಿ ಯೋಚನೆ ಮಾಡ್ತಾ ಇರೋದು, ಪ್ರೋಸ್ ಅಂಡ್ ಕಾನ್ಸ್ ಅಂತ ಹೇಳ್ತೀವಲ್ಲ, ಆ ಮಾತ್ ಬಿಟ್ರೆ ಏನು, ಮಾತಾಡಿದ್ರೆ ಏನು, ಎಲ್ಲದರ ಒಂದು ಆ ಪ್ಲಸ್ ಮೈನಸ್ ಪಾಯಿಂಟ್ಸ್ ಗಳನ್ನ ನೀವು ಡೀಪ್ ಆಗಿ ಯೋಚನೆ ಮಾಡ್ತಾ ಇರೋದನ್ನ ನೋಡ್ತಾ ಇದ್ದೀನಿ. ಮತ್ತೆ ಒಂದ್ ವೇಳೆ ಈ ತರ ನಾನು ಮಾಡಿದ್ರೆ, ಒಂದ್ ವೇಳೆ ಈ ಡಿಸಿಷನ್ ತಗೊಂಡ್ರೆ ಮುಂದಕ್ಕೆ ಏನಾಗ್ಬೋದು, ಆ ಡಿಸಿಷನ್ ತಗೊಂಡ್ರೆ ಮುಂದಕ್ಕೆ ಏನ್, ಆತರ ಒಂಥರ ಸ್ವಲ್ಪ ಡೀಪ್ ಆಗಿ ನೀವು ಇದ್ರ ಬಗ್ಗೆ, ಇದೆಲ್ಲ ಆಗಿರೋದ್ರಿಂದ ಇದ್ರ ಬಗ್ಗೆ ಒಂದು ನಿರ್ಧಾರವನ್ನ ತಗೊಳ್ಬೇಕಾಗಿರೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಸ್ವಲ್ಪ ಮಟ್ಟಿಗೆ ಈ ತಿಂಗಳು ಸ್ವಲ್ಪ ಆ ಮನ್ಸು, ನಾನು ಹೇಳ್ತಾ ಇರೋದು ಮನ್ಸು ಒಂಥರ ಹಗುರವಾಗಿ ಇರೋದಿಲ್ಲ. ಓಕೆ, ಸ್ವಲ್ಪ ಆ ಕಿಚ್ ಕಿಚ್ ಮನ್ಸಲ್ಲಿ ಆ ಏನೋ ಯೋಚನೆಗಳಿರುತ್ತೆ, ಆ ಆ ರೀತಿಯಾಗಿ ನಾನು ನೋಡ್ತಾ ಇದ್ದೀನಿ. ಓಕೆ, ಖುಷಿಯಾಗಿ ಇರ್ತೀರಾ, ಇಲ್ಲ ಅಂತ ಇಲ್ಲ, ಬಟ್ ಆದ್ರೆ ಏನೋ ಒಂದು ಮನ್ಸಲ್ಲಿ ಕಾಡ್ತಾ ಇರತ್ತೆ ನಿಮ್ಗೆ. ಆ ಯಾಕೆಂದ್ರೆ ಒಂದು ಏನೋ ಒಂದು ಇಂಪಾರ್ಟೆಂಟ್ ಡಿಸಿಷನ್ ನೀವು ತಗೊಳ್ಬೇಕಾಗಿದೆ. ಹಾಗಾಗಿ ಆ ಅದೊಂಥರ ನಿಮ್ಮ ಬ್ಯಾಕ್ ಆಫ್ the mind ಇದ್ದೇ ಇರತ್ತೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಸೊ ಇದನ್ನ ಆ ಒಂದು ಓವರ್ಕಮ್ ಮಾಡೋದೇನೆ ಒಂದು ನಿಮ್ಗೆ ಒಂದು ಚಾಲೆಂಜ್ ಆಗಿ ಇರುತ್ತೆ ಈ ತಿಂಗಳು. ಓಕೆ, ಆ ಅದರಿಂದ ಹೊರಗ್ ಬರೋದು ಅದೊಂದು ಚಾಲೆಂಜ್ ಆಗಿರುತ್ತೆ. ಇದೆಲ್ಲ ಒಂದ್ ಸ್ವಲ್ಪ ಇದೆಲ್ಲ ಆಗೋದ್ರಿಂದ ಕೆಲವೊಂದ್ಸಲ ನೀವು ಒಂದು ಒಂಟಿತನವನ್ನ, ಅಂದ್ರೆ ಲೋನ್ಲಿನೆಸ್ ಫೀಲ್ ಮಾಡ್ಕೊಳ್ಬೋದು. ನೀವು ಯಾರಿಗೂನು ಹೇಳ್ದೇನೋ, ಯಾರಿಗಾರು ಹೇಳ್ಬೋದು, ಹೇಳ್ದೇನೋ ಕೂಡ ಒಂದ್ ರೀತಿಯಾಗಿ ಮನ್ಸು ಒಂಥರ ಲೋನ್ಲಿನೆಸ್ ಫೀಲ್ ಆಗ್ತಾ ಇದೆ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಯಾವ್ದೋ ಒಂದು ಇದೇ ಒಂದು ಕಾರಣಕ್ಕೆ ಒಂಥರ ಐಸೋಲೇಷನ್ ಅಲ್ಲಿ ಇರ್ತೀರಾ, ಸ್ವಲ್ಪ ಯಾರಿಂದನೂ ಎಲ್ಲರಿಂದನೂ ದೂರ ಇರೋದಕ್ಕೆ ಇಷ್ಟಪಡ್ತೀರಾ. At least for a few days, few hours ಸ್ವಲ್ಪ ದೂರ ಇರೋದಕ್ಕೆ ಇಷ್ಟಪಡ್ತೀರಾ, ಒಬ್ಬರೇ ಯೋಚನೆ ಮಾಡೋದಕ್ಕೆ ಇಷ್ಟಪಡ್ತೀರಾ. ಸೊ ಇದರಿಂದ ಹೊರ ಬರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಇಲ್ಲಿ ನೀವು ಅವಾಯ್ಡ್ ಮಾಡ್ಬೇಕಾಗಿರುವಂತ ಒಂದು ಮೆಸೇಜ್ ಏನಿದೆ ಅಂತಂದ್ರೆ, ಏನ್ ಅವಾಯ್ಡ್ ಮಾಡ್ಬೇಕು ನೀವು ಅಂತಂದ್ರೆ, ನಿಮ್ಗೆ ಆಗದೆ ಇರೋವಷ್ಟು ನೀವು ನಿಮ್ಮ ಹೆಗಲ ಮೇಲೆ ಒಂದು ಭಾರವನ್ನ ಹೊತ್ಕೊಂಡು ತಿರುಗ್ತಾ ಇದ್ದೀರಾ. ಓಕೆ, ನಿಮ್ಗೆ ಎಷ್ಟಾಗತ್ತೆ ಅಷ್ಟು ಮಾಡೋದಕ್ಕಿಂತ ಇನ್ನೂ ಹೆಚ್ಚು ನಿಮ್ಮ ಮೇಲೆ ಒಂದು ಅದು ಮೆಂಟಲ್ ಸ್ಟ್ರೆಸ್ ಇರ್ಬೋದು, ಸಾರಿ, ಫಿಸಿಕಲ್ ಆಗೇನೆ ಒಂದು ಸ್ಟ್ರೆಸ್ ಇರ್ಬೋದು. ಬಟ್ ನೀವು ಅವಶ್ಯಕತೆಗಿಂತ ಅಥವಾ ನಿಮ್ಮ ಕೈಲೇ ಮಾಡಕ್ ಆಗೋದಕ್ಕಿಂತ ಹೆಚ್ಚಾಗಿ ನೀವು ಒಂದು ಬರ್ಡನ್ ತಗೊಂಡು ಆ ಕಷ್ಟಪಡ್ತಾ ಇದ್ದೀರಾ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಅದು ಮೆಂಟಲ್ ಸ್ಟ್ರೆಸ್ ಕೂಡ ಇರ್ಬೋದು. ಓಕೆ, ಸೊ ಆ ಥರ ಒಂದು ಮೆಸೇಜ್, ಅದನ್ನ ಅವಾಯ್ಡ್ ಮಾಡಿ. ನಿಮ್ಗೆ ಎಷ್ಟಾಗತ್ತೆ ಅಷ್ಟು ಮಾತ್ರ ನೀವು ಕೆಲಸವನ್ನ ತಗೊಳ್ಳಿ. ಓಕೆ, ಸ್ವಲ್ಪ ನೀವು ಬ್ರೇಕ್ ತಗೊಳ್ಬೇಕಾಗತ್ತೆ, ಹೆಚ್ಚು ಬರ್ಡನ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಹೇಳಿ. ಇನ್ನೊಂದೇನು ಇಲ್ಲಿ ನಿಮ್ಗೆ ಬರ್ತಾ ಇರುವಂತ ಮೆಸೇಜ್ ಏನು ಅಂತ ಅಂದ್ರೆ, ನಿಮ್ಗೆ ಅಷ್ಟೊಂದು ಬರ್ಡನ್ ಒಬ್ರೇ ನೀವು ತಗೊಳ್ಳೋದು ಬೇಕಾಗಿಲ್ಲ. ಅದನ್ನ ನೀವು ಆ ಒಂಥರ ಡೆಲಿಗೇಟ್ ಮಾಡ್ಬೇಕಾಗತ್ತೆ. ಇನ್ನೊಬ್ರ ಕೈಲೂ ಅದನ್ನ ಕೊಟ್ಟು ಕೆಲವೊಂದ್ಸಲ ಶೇರ್ ಮಾಡೋದ್ರಿಂದ ನಿಮ್ಗೆ ಸ್ವಲ್ಪ ಅದು ರಿಲೀಫ್ ಸಿಗತ್ತೆ ಅನ್ನೋದು ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಇಲ್ಲಿ ನಿಮ್ಗೆ ಆ ಇನ್ನೊಂದೇನು ಅಂತ ಅಂದ್ರೆ, ಸ್ವಲ್ಪ ಆ ಇದೆಲ್ಲ ಮನ್ಸಲ್ಲಿ ಇಟ್ಕೊಂಡು ಇಷ್ಟೊಂದೆಲ್ಲ ಬರ್ಡನ್ ತಗೊಂಡು ಏನೋ ಒಂದು ಪರ್ಸನಲ್ ಆಗಿ ಏನೋ ಒಂದು ಸರಿ ಹೋಗ್ತಾ ಇಲ್ಲ ಅಂತ ಹೇಳಿ ಒಂಥರ ಆ ಅದನ್ನೇ ಇಟ್ಕೊಂಡು ಓಡಾಡ್ತಾ ಇದ್ದೀರಾ. ಯಾರಿಗೂನು ಕೆಲವೊಂದ್ಸಲ ತುಂಬಾ ಜನಕ್ಕೆ ಇದು ಗೊತ್ತಿಲ್ಲದೆ ಇರ್ಬೋದು. ಸೊ ಇಲ್ಲಿ ಇರೋವಂಥದ್ದು ಸ್ವಲ್ಪ ನೀಡ್ ಎ ಬ್ರೇಕ್ ಅಂತ ಹೇಳಿ. Okay, self love is important. So you need to take a break. ಒಂದು ಬ್ರೇಕ್ ನೀವು ತಗೊಳ್ಬೇಕು ನಿಮಗೋಸ್ಕರ. ಇದ್ರೆಲ್ಲ ಎಲ್ಲದ್ರಿಂದಾನು, ಈ ಸ್ಟ್ರೆಸ್ ಇಂದ, ಈ ಬರ್ಡನ್ ಇಂದ ಎಲ್ಲ ದೂರ ಇರ್ಬೇಕಾಗತ್ತೆ. ಅದನ್ನ ಅದರ ಅವಶ್ಯಕತೆ ಇದೆ. ಅಟ್ಲೀಸ್ಟ್ ಒಂದೆರಡು ದಿನ ಒಂದ್ ಬ್ರೇಕ್ ತಗೊಳ್ಳಿ, ಎಲ್ಲಾದ್ರೂ ಹೋಗ್ ಬನ್ನಿ, ನಿಮ್ಗೆ ಇಷ್ಟ ಆ ನಿಮ್ಗೇನ್ ಇಷ್ಟನೋ ಅದನ್ನ ಮಾಡಿ ಅನ್ನೋದು ಒಂದು ಮೆಸೇಜ್ ಇದೆ. ಓಕೆ, ಸೊ ಇಲ್ಲಿ ಒಟ್ನಲ್ಲಿ ನಿಮ್ಗೆ ಓವರ್ ಆಲ್ ಒಂದು ಬರ್ತಾ ಇರುವಂತ ಒಂದು ಸಜೆಷನ್ ಏನು ಅಂತ ಅಂದ್ರೆ, ಈ ಒಂದು ಡಿಸಿಷನ್ ಏನಿದೆ ಅಥವಾ ನಿರ್ಧಾರ ಏನಿದೆ ಅದನ್ನ ನೀವು ಪೋಸ್ಟ್ಪೋನ್ ಮಾಡ್ತಾನೆ ಇದ್ದೀರಾ ಅಂತ ಹೇಳಿ ಅನ್ಸುತ್ತೆ. ಓಕೆ, ಮೇ ಬಿ ಇವಾಗ ಬೇಡ, ನಾಳೆ, ನಾಳೆ ಬೇಡ, ನಾಡಿದ್ದು ಅಂತ ಹೇಳಿ ಆ ತಿಂಗ್ಳುಗಳಿಂದ ಇದನ್ನ ಪೋಸ್ಟ್ಪೋನ್ ಮಾಡ್ಕೊಂತ ಬರ್ತಾ ಇರ್ಬೋದು. ಸೊ ಹಾಗಾಗಿ ಅದನ್ನ ಅಟ್ಲೀಸ್ಟ್ ಈ ವರ್ಷದಲ್ಲಿ ಆ ಒಂದು ಡಿಸಿಷನ್ ತಗೊಂಡು ಅದಕ್ಕೊಂದು ಕೊನೆಯನ್ನ ಕಾಣಿಸಿ ಅನ್ನೋ ಒಂದು ಸಜೆಷನ್ ಇಲ್ಲಿ ಇದೆ. ಓಕೆ, ಮತ್ತೆ ಪೋಸ್ಟ್ಪೋನ್ ಮಾಡಬೇಡಿ. ಆ ಓಕೆ, ಯಾವ್ದಾದ್ರು ಒಂದು ನೀವೇನು ಅನ್ಕೋತಿದ್ದೀರಾ ಸರಿ ಇದೆ ಅಂತ ಅನ್ಸಿದ್ರೆ Decide and then move on ಅಂತ ಹೇಳಿ ಒಂದು ಮೆಸೇಜ್. ಓಕೆ, ಸೊ ಇದು ಲಿಯೋಗೆ ಇಲ್ಲೇನು ಬರ್ತಾ ಇದೆ ಮೆಸೇಜ್ ನಾನು ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಓಕೆ, ಸೊ ಇದು ಕೆಲವೊಬ್ಬರಿಗೆ ಖಂಡಿತವಾಗ್ಲೂ ರೆಸೊನೇಟ್ ಆಗಿರತ್ತೆ. ನಿಮ್ಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನೆಲ್ Anu Vahiniಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.